ರಿತಿಕಾ ಇಲ್ಲ ಅಡ್ಗ ಕೊಡ ಕೊಡು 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 ಏ ಡಿಶಮ್ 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 ಡಿಶಮ್
ಅಂತ ಆಗಿದೆ ಮಗುಗೆ. ಇನ್ನು ರೋಲ್ ಮಾಡ್ತಾ ಇಲ್ಲ, ಮತ್ತು ಆಂಬೆಗಾಲು ಹೋಗ್ತಾ ಇಲ್ಲ, ತೆವಳ್ತಾ ಇಲ್ಲ ಅಂತೆಲ್ಲ ಕೇಳಿದ್ದೀರಾ. ಅದೇನು ಮಾಡಬೇಕು ಅಂತ ಕೇಳಿದ್ರೆ ಅದರಿಂದ ವೀಡಿಯೋ ಇದೆ. ಮೋಷನ್ ಮಾಡಿಲ್ಲ ಅಂತಂದರೆ ಅದರಿಂದ ವೀಡಿಯೋ ಇದೆ, ಅದನ್ನು ನೀವು ಹೋಗಿದ್ದು ಮತ್ತು ತೆಳ್ಕೊಂಡು ಹೋಗಿದ್ದು ಅದೆಲ್ಲ ಕೂತ್ಕೊಂಡಿರೋದು ಎಲ್ಲ. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ ನೈನ್ ಮಂತ್ ಬೇಬೀಸ್ದು ಕಂಪ್ಲೀಟ್ ಆಗಿದೆ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ನಿಮ್ಮ ಮಕ್ಕಳಿಗೆ ಇವಾಗ ಎಷ್ಟು ತಿಂಗಳು ಮತ್ತು ತೂಕ ಎಷ್ಟಿದ್ದಾರೆ ಅಂತಂದೇಳಿ ಈ ಥರ ಕಮೆಂಟು ಜಾಸ್ತಿ ಇದೆ. ಸೊ ಹಂಗಾಗಿ ಹಂಗೆ ನೈನ್ ಮಂತ್ದು ಮುಗ್ದಿರೋದನ್ನು ಫೋಟೋಶೂಟ್ ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡೋಣ ಮತ್ತು ತೂಕದ ಬಗ್ಗೆನೂ ಹೇಳೋಣ ಅಂತಂದೇಳಿ ಮಾಡಿದ್ದೆ ವಿಡಿಯೋ. ಓಕೆ, ಇವಾಗ ನೈನ್ ಮಂತ್ದು ಫೋಟೋಶೂಟ್ ಅಂತಂದರೆ ಇವಾಗ ಮಕ್ಕಳು ಡಿಸೈನ್ ಗಿಸೈನ್ ಮಾಡಿದರೆ ಎಲ್ಲ ಕೆಡ್ಸಿಕ್ತಾರೆ. ಫೋಟೋ ತೆಗಿಯೋಕ್ಕೂ ಆಗಲ್ಲ, ವೀಡಿಯೋ ತೆಗಿಯೋಕ್ಕೂ ಆಗಲ್ಲ. ಯಾಕಂದರೆ ಇಬ್ಬರು ಇರೋದ್ರಿಂದ ಇಬ್ಬರನ್ನೂ ಹಿಡಿಯೋಕ್ಕಾಗಲ್ಲ ಫೋಟೋ ತೆಗಿಬೇಕಾದ್ರೆ. ಒಬ್ಬರು ಹಿಡ್ಕೊ ಒಬ್ಬರು ಒಬ್ಬರು ಹಿಡ್ಕೊಳ್ಳೋಕ್ಕೆ ಒಬ್ಬರು ತೆಗಿಯೋಕ್ಕೆ ಆದ್ರೂ ಇಬ್ಬರು ಇದ್ದಾರಲ್ವ, ಇಬ್ಬರನ್ನೂ ಹಿಡಿಯೋಕೆ ಇವಳು ಸರಿ ಮಾಡಿದ್ರೆ ಅವಳು ಇದು ಮಾಡ್ತಾಳೆ, ಅವಳು ಸರಿ ಮಾಡಿದ್ರೆ ಇವಳು ಇದು ಮಾಡ್ತಾಳೆ, ಕೆಡಿಸ್ತಾಳೆ. ಅದಕ್ಕೋಸ್ಕರ ಸಿಂಪಲಾಗಿ ಏನಂದರೆ ಹೆಂಗೋ ಒಂದು ಸ್ವಲ್ಪ ಡೈಪರ್ ತರಿಸಿದ್ದೆ, ಅದಕ್ಕೆ ಡೈಪರ್ನೇ ನೈನ್ ಅಂತಂದೇಳಿ ಬರೆದ್ಬಿಟ್ಟು ಫೋಟೋ ಶೂಟ್ ಮಾಡಿದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ. ಯಾಕಂದರೆ ಇವಾಗ ಒನ್ ಇಯರ್ವರೆಗೂ ಮಾಡಬೇಕಲ್ವ, ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ. ಇವಾಗ ಇತ್ತೀಚೆಗಂತೂ ತುಂಬ ಕಷ್ಟ ಆಗುತ್ತೆ ಮಕ್ಕಳದು. ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ಕೋಲ್ಡ್ ಆಗ್ತೈತೆ ನನಗೆ. ಎದ್ನಗಡೆ ಅಂತಾರಲ್ವ, ಅದು ಸ್ಟಾರ್ಟ್ ಆಗಿಬಿಟ್ಟೈತೆ. ಅದು ಇವಾಗ ಕೋಲ್ಡ್ ಆಗಿಬಿಟ್ರಂತೂ ಇನ್ನೂ ಕಷ್ಟ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ ನನಗಂತೂ. ಅದು ಕೋಲ್ಡ್ ಬಂದರೆ ಬೇಗ ಹೋಗೋಲ್ಲ ನನಗೆ, ಒಂದು ವಾರ ಆ ಥರ ಇರುತ್ತೆ. ಅದಕ್ಕೆ ಸ್ವಲ್ಪ ಕಷ್ಟ. ಏನಾದರೂ ವಾಯ್ಸು ಸ್ವಲ್ಪ ಪ್ರಾಬ್ಲಮ್ ಆದರೆ ಬೇಜಾರಾಗಬೇಡಿ. ಹ್ಞೂ ಓಕೆ, ತುಂಬ ಜನ ತೂಕದ ಬಗ್ಗೆ ಕೇಳ್ತಾಯಿದ್ರಿ. ತೂಕ ಇನ್ನೂ ಮಕ್ಕಳಿಗೆ ಚೆಕ್ ಮಾಡಿಲ್ಲ. ಅದು ನೈನ್ ಮಂತಲ್ಲಿ ಇಂಜೆಕ್ಷನ್ ಇರಬೇಕಾದ್ರೆ ತೂಕ ಚೆಕ್ ಮಾಡೋಣ ಅಂತ ಅಂದ್ಕೊಂಡೆ. ಅಂದ್ಕೊಂಡ್ರೆ ಅವ್ರು ನೈನ್ ಮಂತಲ್ಲಿ ಇಂಜೆಕ್ಷನ್ ಹಾಕಲ್ವಂತೆ. ನೈನ್ ಮಂತ್ ಫುಲ್ಲು ಕಂಪ್ಲೀಟ್ ಆದಮೇಲೆ ಅವರು ಇಂಜೆಕ್ಷನ್ ಹಾಕ್ತೀವಿ ನಾವು, ಟೆನ್ ಮಂತ್ ಬಿದ್ದು ಒಂದು ವಾರ ಆದರೆ ಹಾಕಬೇಕು, ಅವಾಗ ಹಾಕ್ತೀವಿ ಅಂತ ಹೇಳಿದರು. ಅದಕ್ಕೆ ನಾನು ತೂಕ ಇನ್ನೂ ಚೆಕ್ ಮಾಡಿಲ್ಲ ಇವಾಗ. ಮತ್ತು ನಾನು ಒಬ್ಬಳೇ ಎಲ್ಲ ಅಲ್ಲಿ ಅಷ್ಟು ದೂರ ಕರ್ಕೊಂಡು ಹೋಗಲಿ, ಅದಕ್ಕೆ ನಮ್ಮ ಯಜಮಾನ್ರು ಬರೋದಕ್ಕೆ ಒದ್ದಾಡ್ತಾರೆ ಅವರು. ಅದಕ್ಕೆ ಒಂದೇ ಸರಿ ಇಂಜೆಕ್ಷನ್ಗೆ ಹೋದಾಗ ಅವಾಗೆ ಚೆಕ್ ಮಾಡಿ ನಿಮ್ಗೆ ಹೇಳೋಣ ಅಂತಂದೇಳಿ ವೇಟ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಕೇ ನೀವು ಕೇಳಿದ್ದೀರ ಹೇಳೋಕ್ಕೆ ನನಗೆ ತೊಂದರೆ ಇಲ್ಲ ಮಕ್ಕಳದ್ದು ತೂಕದ ಬಗ್ಗೆ, ಗೊತ್ತಾಯ್ತಾ? ಹ್ಞೂ.
ಗೊತ್ತಿದ್ದರೆ ನಾನು ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ತಿಳಿಸ್ಬಿಡ್ತೀನಿ ಇಷ್ಟಿದ್ದಾರೆ ಅಂತಂದೇಳಿ. ಎಷ್ಟೋ ಜನ ಕೇಳಿದ್ದೀರ, ಗೊತ್ತಿರೋದನ್ನೆಲ್ಲ ನಾನು ಹೇಳಿದ್ದೀನಿ. ಓಕೆ, ಆಮೇಲೆ ನೈನ್ ಮಂತದ್ದು ಅದೇ ಡೈಪರ್ದು ಇದು ಮಾಡಿದ್ದೀನಿ, ಅದಕ್ಕೋಸ್ಕರ ಸುಮ್ಮನೆ ಸಿಂಪಲಾಗಿದೆ ತೂಕ ಇದರ ಬಗ್ಗೆನೇ ಹೇಳ್ಬೇಕಿತ್ತು. ಈಗ ನೈನ್ ಮಂತಲ್ಲಿ ನನ್ನ ಮಕ್ಕಳಿಗೆ ಏನೆಲ್ಲ ಚೇಂಜಸ್ ಆಯಿತು ಅಂತಂದೇಳಿ ನಿಮಗೆ ಗೊತ್ತಿದೆ. ಯಾಕಂದರೆ ನಾನು ನಿನ್ನೆ ಮೊನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ನಿಮಗೆ ಗೊತ್ತು ಏಯ್ಟ್ ಮಂತ್ ಇರಬೇಕಾದ್ರೆ ನೈನ್ ಮಂತ್ ಇರಬೇಕಾದ್ರೆ ಎಷ್ಟೆಲ್ಲ ಚೇಂಜಸ್ ಆಗಿಬಿಡ್ತು ನನ್ನ ಮಕ್ಕಳಿಗೆ ಅಂತಂದೇಳಿ. ಏನಂದರೆ ಇವಾಗ ತುಂಬ ಅಂದರೆ ತುಂಬ ಕಷ್ಟ ಆಗ್ಬಿಡ್ತಾ ಇದೆ ನನಗಂತೂ. ಅವಾಗಾದರೆ ಸಿಕ್ಸ್ ಮಂತ್ ಸೆವೆನ್ ಮಂತಲ್ಲಿ ಆ ಥರ ಆದರೆ ಮಕ್ಕಳು ಎಲ್ಲಿ ಮಲಗಿಸ್ತಿದ್ದೆ ಅಲ್ಲೇ ಮಲ್ಕೊತಾ ಇದ್ದರು. ನಾನು ಅವ್ರನ್ನ ಸುಮ್ಮ ಸಮಾಧಾನ ಮಾಡಿ ನನ್ನ ಕೆಲಸ ನಾನು ಮಾಡ್ಕೊತಾ ಇದ್ದೆ. ಇವಾಗ ಏನಾಗಿದೆ ಅಂದರೆ ನಾನು ಎಲ್ಲೇ ಇದ್ದೀನಿ ಅಲ್ಲೇ ಹುಡ್ಕೊಂಡು ಬರ್ತಾರೆ, ಇಬ್ಬರು ಹುಡ್ಕೊಂಡು ಬರ್ತಾರೆ. ಮತ್ತು ನಮ್ಮ ಯಜಮಾನ್ರಿದ್ರೂ ಋತಿಕಾ ಅವ್ರನ್ನೂ ಹುಡ್ಕೊಂಡು ಹೋಗ್ತಾಳೆ, ನಾನಿದ್ರೆ ನನ್ನ ಹುಡ್ಕೊಂಡು ಬರ್ತಾರೆ. ಎರಡು ಕಿತ್ತಾಡ್ತಾ ಕಿತ್ತಾಡೋದು ಇದೆ ವೀಡಿಯೋ ನೆಕ್ಸ್ಟು ಲಾಗಲ್ಲಿ ಹಾಕ್ತೀನಿ ಅದು. ಯಾಕಂದರೆ ಈ ವೀಡಿಯೋದಲ್ಲಿ ಹಾಕೋಣಂದರೆ ಲಾಂಗ್ ಆಗಿಬಿಡುತ್ತೆ, ಲಾಂಗ್ ಆದರೆ ನೋಡಲ್ಲ ಜನ, ಅದಕ್ಕೋಸ್ಕರ ಸಾಫ್ಟಾಗಿ ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ಇಲ್ಲಾಂದರೆ ಹತ್ತು ನಿಮಿಷ ಒಳಗಡೆ ಈ ಥರ ಮಾಡಿ ಹಾಕ್ತಾಯಿದ್ದೀನಿ. ಅದು ನೆಕ್ಸ್ಟ್ ಹಾಕ್ತೀನಿ, ಯಾವ ಥರ ಕಿತ್ತಾಡ್ತಾರೆ ಅನ್ನೋದನ್ನು ಹಾಕ್ತೀನಿ ನೋಡಿ. ಇವಾಗಲೇ ಈ ಥರ ಕಿತ್ತಾಡಿದರೆ ಇನ್ನು ಮುಂದೆ ನನ್ನ ಕತೆ ಹೆಂಗೆ ಅಂತಂದೇಳಿ. ಈ ಥರ ಕಷ್ಟ ಮನೆ ಕೆಲಸ ಮಾಡ್ಕೊಳ್ಳೋಕ್ಕೆ ಆಗಲಿ, ಅಡುಗೆ ಮಾಡೋಕ್ಕಾಗಲಿ, ಇದಕ್ಕೆಲ್ಲ ತುಂಬ ಕಷ್ಟ ಆಗ್ತೈತೆ. ನಮ್ಮ ಯಜಮಾನ್ರು ಏನಾದರೂ ಒಂದು ಸ್ವಲ್ಪ ಬನ್ನಿರಿ, ಅರ್ಧ ಗಂಟೆ ಇರ್ರಿ, ಒಂದು ಸ್ವಲ್ಪ ಅಡುಗೆ ಮಾಡಿಬಿಡ್ತೀನಿ ಅಂತ ಹೇಳ್ತೀನಿ. ಇಲ್ಲಾಂದರೆ ಇವಾಗ ಸ್ವಲ್ಪ ಈ ಮನೆ ಚೇಂಜ್ ಮಾಡ್ದಾಗ್ಲಿದ್ದ ರೂಪಕ್ಕ ಅನ್ನೋರು ಪರಿಚಯ ಆಗಿದ್ದಾರೆ ನನಗೆ. ಅಲ್ಲಿ ಅಷ್ಟೊಂದು ಆ ಮನೇಲಿದ್ದಾಗ ಪರಿಚಯ ಆಗಿರಲಿಲ್ಲ ಅವರು. ಇಲ್ಲಿ ಬಂದಮೇಲೆ ಇವಾಗ ಲಕ್ಷ್ಮಕ್ಕ ಅಂಬಿಕಕ್ಕ ಅವ್ರು ಬರ್ತಾಯಿದ್ರು ಆವಾಗ. ಇವಾಗ ಏನಂದರೆ ಅವ್ರ ಮನೆ ಸ್ವಲ್ಪ ದೂರ ಆಯ್ತಲ್ವ, ಸೊ ಅದಕ್ಕೋಸ್ಕರ ಇವಾಗ ದಾಮಿನಿನೂ ಬ ಯಾವಾಗ ಬೇಕಾದ್ರೆ ಅವಾಗ ಬರ್ತಾಳೆ, ಮಾತಾಡ್ಸ್ಕೊತಾಳೆ, ಹೋಗ್ತಾಳೆ ಅವಳು ಅಷ್ಟೇ. ಇವಾಗ ರೂಪಕ್ಕ ಮತ್ತು ಇಲ್ಲಾಂದರೆ ಮಾನಸ ಅವ್ರು ಬಂದು ಮಗುನ ನೋಡಿಕೊಂಡ್ರೆ ಅವಾಗ ನಾನು ಪಾತ್ರೆ ತೊಳೆಯೋದು ಮತ್ತು ಮನೆ ಕೆಲಸ ಅದೆಲ್ಲ ನಾನು ಮಾಡ್ಕೊತೀನಿ. ಇಲ್ಲಾಂದರೆ ಇವಾಗ ನಮ್ಮ ಋಷಿಕಾ ಇದ್ಬಿಟ್ಟು ನಮ್ಮವ್ರ ಮನೆ ಇದೆ, ಅಲ್ಲಿಗೆ ಹೋಗ್ಬಿಡ್ತಾಳೆ ಅವಳು. ಅಲ್ಲಿಗೆ ಹೋದರೆ ಒಂದು ತಾಸು ಎರಡು ತಾಸು ಇರ್ತಾಳೆ. ಹಾಗಾಗಿ ಒಂದು ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಕ್ಕೆ ನನಗೆ ಫ್ರೀ ಆಗುತ್ತೆ. ಇವಳು ಋತಿಕ್ ಅಂದರೆ ರೂಪ ರೂಪಕ್ಕ ಅಂತ ಇದ್ದಾರಲ್ವ, ಅವರು ಕರ್ಕೊಂಡು ಹೋಗ್ಬಿಡ್ತಾರೆ, ಅವ್ರ ಮನೆಗೆ ಕರ್ಕೊಂಡು ಹೋಗ್ಬಿಡ್ತಾರೆ ಒಂದೊಂದು ಸಾರಿ. ಅವಳಿಗೇನಾದರೂ ಋತಿ ಋತಿಕಿಗೆ ಏನಂದರೆ ಸ್ವಲ್ಪ ದೃಷ್ಟಿ ಜಾಸ್ತಿ ಆಗುತ್ತೆ, ಋಷಿಕನ್ಗೆ ಆಗಲ್ಲ, ಋತಿಕನ್ಗೆ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ರೂಪಕ್ಕ ಅಕ್ಕಗೆಲ್ಲ ಕರ್ಕೊಂಡು ಹೋಗಬೇಡಿ, ಇಲ್ಲೇ ಇರಲಿ, ಬೇಕಾದರೆ ಬಂದು ನೀವೇ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಪಾಪ ಅವ್ರು ಬೇಜಾರಾಗಿರ್ತಾರಂತ ಅನಿಸುತ್ತೆ. ಬಟ್ ಏನು ಮಾಡಬೇಕು, ಅವಳು ಅಷ್ಟೊಂದು ರೊಚ್ಚಿಗೆದ್ದೇಳ್ತಾಳೆ. ಅಂದರೆ ಅಳೋದು, ತುಂಬ ಕಿರ್ಚೋದು, ಹಂಗೆಲ್ಲ ಮಾಡ್ತಾಳೆ. ಅದೊಂದು ನಾನು ಜಾಸ್ತಿ ಎತ್ಕೊಳ್ಳೋದು ಅಭ್ಯಾಸ ಎಲ್ಲ ಮಾಡಿಸಿಲ್ಲ, ಕೆಳಗಡೆ ಹಾಕಿ ಕೆಲಸ ಮಾಡ್ಕೊಳ್ಳೋದೇ ಈ ಥರ ಮಾಡಿಸಿದ್ನಲ್ವ. ಇವಾಗ ಏನಾಗಿದೆ ಅಂದರೆ ಎತ್ಕೊಂಡು ಇವಾಗ ಅಭ್ಯಾಸ ಆಗ್ಬಿಟ್ಟೈತೆ. ಇಲ್ಲಿ ಮೈ ಮನೆಗೆ ಬಂದಾಗಿಂದ ಎತ್ಕೊಳ್ಳೋದು ಸ್ವಲ್ಪ ಜಾಸ್ತಿ ಇದಾಗ್ಬಿಡ್ತು. ಅವಾಗಾಗಿ ಅದಕ್ಕೆ ತುಂಬ ಹಠ ಮಾಡೋದು ಹಂಗೆಲ್ಲ ಮಾಡ್ತಾಳೆ ಋತಿಕಾ, ನಾನು ಕೆಲಸ ಮಾಡೋಕ್ಕೆ ಬಿಡೋಲ್ಲ. ಅದಕ್ಕೆ ರೂಪ್ ರೂಪಕ್ಕ ಮನಸ ಬಂದಾಗ ಅವ್ರು ನೋಡಿಕೊಂಡಾಗ ನಾನು ಕೆಲಸ ಮಾಡೋಕ್ಕೆ ಫ್ರೀ ಆಗುತ್ತೆ. ಮತ್ತು ಏನಾದರೂ ಇವಾಗ ಇವಾಗ ಋಷಿಕಾ ಅಲ್ಲಿಗೆ ಹೋಗಿದ್ದಾಳೆ, ಋತಿಕಾ ಇಲ್ಲಿ ಮಲ್ಕೊಂಡಿದ್ದಾಳೆ. ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ವೀಡಿಯೋ ಮಾಡೋಕ್ಕೂ ಆಗಲ್ಲ. ಇವಾಗ ಯಾರಾದರೂ ಫೋನ್ ಮಾಡಿದರು ಅವ್ರ ಜೊತೆ ಎಲ್ಲ ಮಾತಾಡೋಕ್ಕೂ ಆಗಲ್ಲ ನನಗೆ, ಈ ಥರ ಕಷ್ಟ ಆಗ್ಬಿಟ್ಟೈತೆ. ಇವಾಗ ಇನ್ನೇನಂದರೆ ನಮ್ಮ ಅಕ್ಕ, ನಾನು ಯಾವಾಗಲೂ ವೀಡಿಯೋ ಮಾಡ್ತೀನಲ್ಲ ಅಕ್ಕಂದು, ಆಕಿ ಬರ್ತೀನಿ ಅಂತ ಹೇಳಿದ್ದಾಳೆ, ಬಟ್ ಯಾವಾಗ ಬರ್ತಾಳೆ ಗೊತ್ತಿಲ್ಲ, ನೋಡಬೇಕು. ಆಮೇಲೆ ಇನ್ನು ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗೊತ್ತಿರೋದನ್ನ ನಾನು ವೀಡಿಯೋ ಮಾಡಿ ಹಾಕ್ತೀನಿ, ಅದರಲ್ಲಿ ನೋಡ್ಬೋದು. ತೂಕ ಚೆಕ್ ಮಾಡಿಲ್ಲ, ಈಗ ನೈನ್ ಮಂತ್ ಕ್ಲಿಯರ್ ಆಗಿದೆ. ನೈನ್ ಮಂತ್ ಕ್ಲಿಯರ್ ಆಗಿ ಒಂದು ವಾರ ಆ ಥರ ಆಗಿದೆ. ನಾನು ಇವಾಗ ವೀಡಿಯೋನ ಹಾಕ್ತಾಯಿದ್ದೀನಿ. ಅದು ಸುಮ್ಮನೆ ಫೋ ಅವತ್ತು ನನಗೇನಂದರೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸುಮ್ಮನೆ ಅದೇನಂದರೆ ಡೈಪರ್ ಅಲ್ವಾ, ಏನಾದರೂ ಡಿಸೈನ್ ಮಾಡೋಂಗಿದ್ರೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಇದು ಡೈಪರ್ ಇಟ್ಟು ಮಾಡೋದ್ರಿಂದ ನಾನು ಸ್ವಲ್ಪ ಅದು ವೀಡಿಯೋ ಫೋಟೋಸ್ ಮಾತ್ರ ತೊಗೊಂಡಿದ್ದೀನಿ, ಅದನ್ನ ಹಾಕ್ತೀನಿ. ತೂಕ ಚೆಕ್ ಮಾಡಿದಾಗ ನಾನು ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ, ಅದನ್ನ ನೀವು ನೋಡ್ಬೋದು. ಮತ್ತು ಇನ್ನು ಅಷ್ಟೇ. ಉಳ್ಕಿದ್ದು ಇವಾಗ ನೈನ್ ಮಂತಲ್ಲಿ ಏನೆಲ್ಲ ಆಯ್ತಂತಂದರೆ, ಅವರು ಎಂಟು ಮಂತಲ್ಲಿ ತೆವಳ್ಕೊಂಡು ಹೋಗೋದು ಇಬ್ಬರು ಕಲ್ತ್ಕೊಂಡ್ರು. ನೈನ್ ಮಂತಲ್ಲಿ ಅವಳು ಎದ್ದು ಕೂತ್ಕೊಳ್ಳೋದು, ಅಂಬೆಗಾಲಲ್ಲಿ ಹೋಗೋದು, ಮತ್ತು ಸೋಫಾ ಸೆಟ್ ಹಿಡ್ಕೊಂಡು ನಿಂತ್ಕೊಳ್ಳೋದು, ಇದೆಲ್ಲ ಕಲ್ತ್ಕೊಂಡಿದ್ದಾಳೆ ನಮ್ಮ ಋಷಿಕಾ. ಮತ್ತು ತಾತ ತಾತ ಅನ್ನೋದು ಅದನ್ನು ಕಲ್ತ್ಕೊಂಡಿದ್ದಾಳೆ. ನೈನ್ ಮಂತಲ್ಲಿ ಇಷ್ಟೆಲ್ಲ ಚೇಂಜಸ್ ಆಗಿದೆ ನನ್ನ ಮಕ್ಕಳಿಗೆ. ತೂಕ ಒಂದು ಚೆಕ್ ಮಾಡಿಲ್ಲ, ಎಷ್ಟಾಗಿದ್ದಾರೆ ಅಂತ ಗೊತ್ತಿಲ್ಲ. ಅದೊಂದು ಚೆಕ್ ಮಾಡಿದರೆ ನಾನು ಕ್ಲಿಯರ್ ಆಗುತ್ತೆ. ಆದರೂ ನೋಡೋಕ್ಕೆ ಸಣ್ಣನೇ ಇದ್ದಾರೆ, ಬಟ್ ಆರೋಗ್ಯವಾಗಿದ್ದಾರೆ ಅಂತಂದೇಳಿ ನನ್ನ ಅನಿಸಿಕೆ. ಇಷ್ಟೆಲ್ಲ ಚೇಂಜಸ್ ಆಗಿದೆ ನೈನ್ ಮಂತಲ್ಲಿ ನನ್ನ ಮಕ್ಕಳಿಗೆ. ಕೆಲವರು ಇನ್ನೊಂದು ಕಮೆಂಟ್ ಮಾಡ್ತಾಯಿದ್ರಿ, ನಮ್ಮ ಮಕ್ಕಳಿಗೆ ಫೈವ್ ಮಂತ್ ಆಗಿದೆ, ಇನ್ನೂ ಅಂಬೆಗಾಲಿಲೆಲ್ಲ ಹೋಗ್ತಾ ಇಲ್ಲ, ತೆವಳ್ತಾ ಇಲ್ಲ, ಮತ್ತು ರೋಲ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರಿ. ವೇಟ್ ಮಾಡಿ, ನನ್ನ ಮಕ್ಕಳು ಸಿಕ್ಸ್ ಅಥವಾ ಸೆವೆನ್ ಮಂತಲ್ಲಿ ಅವರು ರೌಂಡ್ ಹೊಡಿಯೋದು, ಮತ್ತು ಒಂದು ಸ್ವಲ್ಪ ಹಿಂಗೆ ದಬಾಕ್ಕೊಳ್ಳೋದು ಅದೆಲ್ಲ ಕಲ್ತ್ಕೊಂಡ್ರು. ಅದೆಲ್ಲ ನನ್ನ ಹಳೆ ವೀಡಿಯೋಗಳು ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಆಮೇಲೆ ಕೋಲ್ಡ್ ಬಗ್ಗೆ ಕೇಳಿದ್ರಿ, ಕೋಲ್ಡಿಂದನೂ ನಾನು ವೀಡಿಯೋ ಹಾಕಿದ್ದೀನಿ, ಅದು ನೋಡ್ಬೋದು. ಆಮೇಲೆ ಮೋಷನ್ ಬಗ್ಗೆ ಕೇಳಿದ್ರಿ, ಮಗು ಮೋಷನ್ ಮಾಡಿಲ್ಲ ಮೂರು ದಿನ ಹಂಗಾಯಿತು ಅಂತ, ಅದರಿಂದ ವೀಡಿಯೋ ಹಾಕಿದ್ದೀನಿ, ಅದನ್ನು ನೋಡ್ಬೋದು ನೀವು. ಕೆಲವೊಂದಿಷ್ಟು ಹಾಕಿದ್ದೀನಿ, ಒಂದು ಸ್ವಲ್ಪ ನನ್ನ ಹಳೆ ವೀಡಿಯೋಸ್ಗಳು ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಅದು ನೀವು ನೋಡ್ಬೋದು.
ನೀವು ಇಲ್ಲಿ ನೋಡ್ಬೋದು, ಡೈಪರಿಂದನೇ ನೈನ್ ಅಂತ ಬರೆದು ಫೋಟೋ ತೆಗ್ದಿರೋದು. ಇಲ್ಲ ಡಿಸೈನ್ ಮಾಡಿದರೆ ಅದೇ ಹೇಳಿದ್ನಲ್ವ ಕೆಡಿಸ್ಬಿಡ್ತಾರೆ ಅಂತಂದೇಳಿ, ಅದಕ್ಕೆ ಮಾಡಿದ್ದು ಸಾರ್ಥಕ ಇಲ್ದಂಗೆ ಆಗುತ್ತೆ. ಒಂದು ತ್ರೀ ಮೆಂಬರ್ಸ್ ಇದ್ದರೆ ಹೆಂಗೋ ಒಂದು ತೆಗಿಬೋದು, ಇದನ್ನು ಹೆಂಗೆ ಕೆಡಿಸ್ತಾರೆ ನೋಡಿ ನೋಡಿ ತೆಗ್ದಾಕ್ಬಿಟ್ಲು. ಇದೇ ಥರ ಆಗುತ್ತೆ. ಅದಕ್ಕೆ ಅಂತಲೇ ಸಿಂಪಲ್ಲಾಗಿ ನೈನ್ ಅಂತ ಬರೆದು ಇದು ತೆಗೆದ್ರೂ ಮತ್ತೆ ಇಟ್ಟು ಫೋಟೋ ತೆಗ್ಬೋದಲ್ಲ ಅಂತ ಒಂದೇ ಕಾರಣಕ್ಕೆ ಈ ಥರ ತೆಗ್ದಿರೋದು.
ಸಿಂಪಲ್ಲಾಗಿ ಆದರೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನಿಸುತ್ತೆ. ಬಟ್ ಈ ಸರಿ ನನಗೇನು ಅಷ್ಟೊಂದು ಇಷ್ಟ ಆಗಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ. ಹ್ಞೂ ಅಂತೂ ನೈನ್ ಮಂತ್ ಅಂತೂ ಫೋಟೋಶೂಟ್ ಮುಗೀತು. ತುಂಬ ಚೆನ್ನಾಗಿದೆಯಾ ಅಂತಂದೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಫೋಟೋಸ್ ಬಂದಿದೆ ಅಂತಂದೇಳಿ. ಇವಾಗೆಲ್ಲ ಫೋಟೋಶೂಟ್ ಮಾಡಿರೋದು ನೋಡಿ ಯಾವ ಥರ ಬಂದಿದೆ ಅಂತ. ಕಾಲು ಎತ್ತೋದು, ಕೈ ಎತ್ತೋದು. ಈ ಋತಿಕಾದೇ ಜಾಸ್ತಿ ಓವರ್ ಮಾಡೋದವಳು. ಋಷಿಕಾ ಅಂದರೆ ಎಲ್ಲ ಎತ್ತಾಕ್ತಾಳೆ.
ನೋಡಿದ್ರಲ್ವ, ನೈನ್ ಮಂತು ತುಂಬ ಸಿಂಪಲಾಗಿ ಮಾಡಿದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಅದು ನನಗೂ ನಿಜ ಹೇಳ್ಬೇಕಂದ್ರೆ ನನಗೆ ನೈನ್ ಮಂತದ್ದು ಅಷ್ಟೊಂದು ಇಷ್ಟನೇ ಆಗಿಲ್ಲ ನನಗೆ. ಅವ್ರು ತುಂಬ ಕೆಡಿಸ್ತಾರನ್ನೋ ಒಂದೇ ಕಾರಣಕ್ಕೆ ಆ ಥರ ಸಿಂಪಲಾಗಿ ಮಾಡಿ ಹಾಕಿದ್ದೀನಿ, ನನಗೆ ಇಷ್ಟ ಇಲ್ಲ. ಇನ್ನು ಬೇರೆದೆಲ್ಲ ತುಂಬ ಇಷ್ಟ ಆಯ್ತು ನನಗೆ. ಫೋರ್ ಮಂತಿದ್ದು ಅದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ಯಾಕೋ ಇದು ನೈನ್ ಮಂತದ್ದು ಅಷ್ಟೊಂದು ಇಷ್ಟ ಆಗಿಲ್ಲ. ಟೆನ್ ಮಂತದ್ದು ಒಂದು ಸ್ವಲ್ಪ ನೋಡೋಣ, ಏನಾದರೂ ಅವ್ರ ಮಕ್ಕಳು ಸ್ವಲ್ಪ ಸೈಲೆಂಟಾಗಿರ್ತಾರೆ ಅಂತಂದೇಳಿ ಚೆನ್ನಾಗಿ ಡಿಸೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನೈನ್ ಮಂತ್ ಅಂತೂ ಕಂಪ್ಲೀಟ್ ಆಗಿದೆ. Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನನಗೆ ಗೊತ್ತಿರೋದು ನಾನು ನಿಮಗೆ ತಿಳಿಸ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.